ಎರಡು ವರ್ಷಗಳಿಂದ ದಿಕ್ಕು ದೆಸೆಯಿಲ್ಲದೆ ತಮ್ಮ ಜೀವವನ್ನು ಕೈಯಲ್ಲಿಟ್ಟು ಓಡಾಡಿದ ಜನರೆಲ್ಲ ಇದೀಗ ಗಾಜಾಕ್ಕೆ ಮರಳುತ್ತಿದ್ದಾರೆ. ಬೇರೆ ಬೇರೆ ಕಡೆಯಲ್ಲಿದ್ದ ಗಾಜಾದ ಮಂದಿ ಊರಿಗೆ ಹಿಂದಿರುಗುತ್ತಿರುವ ವಿಹಂಗಮ ನೋಟವನ್ನು ಮಾಧ್ಯಮಗಳು ಪ್ರಸಾರ ಮಾಡಿವೆ. ಇವರು ಹಿಂದಿರುಗುತ್ತಿರುವುದು ಬರಿಗೈಯಲ್ಲಿ. ಅವರನ್ನು ಸ್ವಾಗತಿಸುವ ಗಾಜಾ ಕೂಡ ಖಾಲಿಯಾಗಿದೆ. ಹೀಗೆ ಹಿಂದಿರುಗುತ್ತಿರುವವರಲ್ಲಿ ಬಹುತೇಕರ ಪರಿಸ್ಥಿತಿ ಹೇಗಿದೆ ಅಂದರೆ, ಅವರ ಕುಟುಂಬದ ಯಾರೊಬ್ಬರನ್ನೂ ಬಿಡದೆ ಇಸ್ರೇಲ್ ಈಗಾಗಲೇ ಬಲಿ ಪಡೆದಿದೆ.
ಎರಡು ವರ್ಷಗಳಲ್ಲಿ ಹತ್ತು ಹಲವು ಹಿಂಸಾತ್ಮಕ ಅನುಭವಗಳನ್ನು ಗಾಜಾದ ಜನರು ಎದುರಿಸಿದರೂ ತಲೆಬಾಗಿಸದೆ ಮರಳಿ ಗಾಜಾಕ್ಕೆ ಜನರು ಬರುತ್ತಿರುವುದಕ್ಕೆ ಜಾಗತಿಕವಾಗಿ ಅಚ್ಚರಿ ಮತ್ತು ಶ್ಲಾಘನೆ ವ್ಯಕ್ತವಾಗುತ್ತಿದೆ. ಗಾಜಾದ ನಾಗರಿಕರ ಧೈರ್ಯ, ಬದುಕುವ ಛಲ ಮತ್ತು ಜೀವನ ಪ್ರೀತಿಗೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ದಿನದ ಹಿಂದೆ ಕದನ ವಿರಾಮ ಒಪ್ಪಂದಕ್ಕೆ ಹಮಾಸ್ ಮತ್ತು ಇಸ್ರೇಲ್ ಸಹಿ ಹಾಕಿತ್ತು. ಟ್ರಂಪ್ ಅವರ ಇಪ್ಪತ್ತು ಅಂಶಗಳ ಕಾರ್ಯಕ್ರಮದ ಅನ್ವಯ ಇದೀಗ ಮೊದಲ ಹಂತದ ಕದನ ವಿರಾಮ ಒಪ್ಪಂದ ಜಾರಿಯಾಗಿದೆ. ಈ ಒಪ್ಪಂದಕ್ಕೆ ಕತಾರ್ ಬಹುಮುಖ್ಯ ಮಧ್ಯಸ್ಥಿಕೆಯ ಪಾತ್ರವನ್ನು ವಹಿಸಿತ್ತು. ಬಿಡುಗಡೆಗೊಳಿಸಬೇಕಾದ ಒತ್ತೆಯಾಳುಗಳು ಮತ್ತು ಫೆಲಸ್ತೀನಿ ಕೈದಿಗಳ ವಿವರವುಳ್ಳ ಪಟ್ಟಿಯನ್ನು ಹಮಾಸ್ ಮತ್ತು ಇಸ್ರೇಲ್ ಪರಸ್ಪರ ಹಂಚಿಕೊಂಡಿತ್ತು. ಇದೇ ವೇಳೆ ಇಸ್ರೇಲ್ ಆಕ್ರಮಣದಲ್ಲಿ ಹತ್ಯೆಗೀಡಾದ ಹಮಾಸ್ ನಾಯಕ ಯಹ್ಯಾ ಸಿನ್ವಾರ್ ಮತ್ತು ಅವರ ಸಹೋದರ ಮೊಹಮ್ಮದ್ ಸಿನ್ವಾರ್ ಅವರ ಮೃತದೇಹಗಳನ್ನು ಇಸ್ರೇಲ್ ಮರಳಿಸಲಾರದು ಎಂದು ಮಾಧ್ಯಮ ಮಾಹಿತಿಗಳು ಹೇಳುತ್ತಿವೆ.